ನನ್ನ ಗರ್ಭಿಣಿ ಮಾಡುವ ಗಂಡು ಬೇಕು, ನಾನೇ ದುಡ್ಡು ಕೊಡ್ತೀನಿ ಅಂತ ಅದೆಷ್ಟೋ ಯುವಕರಿಗೆ ಮೋಸ. ತಾಯ್ತನದ ಸುಖ ನೀಡಿ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ವಿಡಿಯೋ ಹರಿಬಿಟ್ಟ ಮಹಿಳೆ. ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯಿಂದ ವಿಡಿಯೋ ವೈರಲ್. ವೀರ್ಯದಾನದ ಆಸೆಯಲ್ಲಿದ್ದವನಿಗೆ ಹನ್ನೊಂದು ಲಕ್ಷ ಪಂಗನಾಮ. ಆತ ಹೇಗಿದ್ರೂ ಪರವಾಗಿಲ್ಲ, ಆತ ಯಾವ ಜಾತಿಯವನಾದ್ರೂ ಪರವಾಗಿಲ್ಲ, ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳಲಾಗಿದೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯಿಂದ ವಿಡಿಯೋ ವೈರಲ್. ನನ್ನ ಗರ್ಭಿಣಿ ಮಾಡುವ ಗಂಡು ಬೇಕು, ನಾನೇ ದುಡ್ಡು ಕೊಡ್ತೀನಿ ಅಂತ ಅದೆಷ್ಟೋ ಯುವಕರಿಗೆ ಮೋಸ. ತಾಯ್ತನದ ಸುಖ ನೀಡಿ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ವಿಡಿಯೋ ಹರಿಬಿಟ್ಟ ಮಹಿಳೆ. ವೀರ್ಯದಾನದ ಆಸೆಯಲ್ಲಿದ್ದವನಿಗೆ ಹನ್ನೊಂದು ಲಕ್ಷ ಪಂಗನಾಮ. ವೀಕ್ಷಕರೇ, ಸೋಷಿಯಲ್ ಮೀಡಿಯಾಗಳಲ್ಲಿ ಬರೋ ಜಾಹೀರಾತುಗಳನ್ನ ನಂಬೋ ಮುನ್ನ ನೀವು ಕೂಡ ಎಚ್ಚರವಾಗಿರಿ. ಒಂದು ಕಡೆ ಬೆಟ್ಟಿಂಗ್ ಆಪ್ನಿಂದ ಸಾವಿರಾರು ಜನ ಮೋಸ ಹೋಗಿದ್ದಾರೆ, ಇರೋ ದುಡ್ಡು ಆಸ್ತಿ ಎಲ್ಲವೂ ಕೂಡ ಕಳೆದುಕೊಂಡಿದ್ದಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳನ್ನ ಬಳಸಿ ಹಣ ದೋಚುವವರೇ ಅತಿ ಹೆಚ್ಚಾಗಿದ್ದಾರೆ. ಇಂತಹ ವಂಚಕರು ದುಡ್ಡು ಮಾಡಬೇಕು ಅಂತ ಬೇರೆ ಬೇರೆ ದಾರಿಗಳನ್ನ ಹಿಡಿತಿದ್ದಾರೆ. ಇನ್ನು ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ಯಾವುದೇ ಸೆಲೆಬ್ರಿಟಿ ಅಥವಾ ರಾಜಕಾರಣಿಗಳನ್ನು ಕೂಡ ಇವರು ಬಿಡುತ್ತಿಲ್ಲ. ಇಂತಹ ಕೇಸ್ಗಳು ಈ ವರ್ಷ ಸೈಬರ್ ಕ್ರೈಮ್ನಲ್ಲಿ ಅತಿ ಹೆಚ್ಚಾಗಿ ದಾಖಲಾಗಿದೆ. ಇದೀಗ ಮತ್ತೊಂದು ಇಂತಹದೇ ಘಟನೆ ಬೆಳಕಿಗೆ ಬಂದಿದೆ. ಎಸ್, ನನಗೆ ತಾಯ್ತನದ ಸುಖ ನೀಡುವ, ನನ್ನ ಗರ್ಭಿಣಿ ಮಾಡುವ ಪುರುಷ ಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿನ ನಕಲಿ ಜಾಹೀರಾತನ್ನ ನಂಬಿ ಮೋಸದ ಜಾಲಕ್ಕೆ ಬಲಿಯಾದ ವ್ಯಕ್ತಿಯೊಬ್ಬರು ಬರೋಬ್ಬರಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳನ್ನ ಕಳೆದುಕೊಂಡಿದ್ದಾರೆ. ಪ್ರತಿ ಕೆಲಸಕ್ಕೂ ಇಂಟರ್ನೆಟ್ ಮೇಲೆ ನಾವುಗಳು ಇತ್ತೀಚೆಗೆ ಡಿಪೆಂಡ್ ಆಗೋ ಕಾಲ ಬಂದ್ಬಿಟ್ಟಿದೆ. ಇಂತಹ ಕಾಲಘಟ್ಟದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ. ದಿನೇ ದಿನೇ ಸೈಬರ್ ಕ್ರೈಮ್ ಕೇಸ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಮೋಸಗಾರರು ಹೊಸ ಹೊಸ ವೇಷ ತೊಟ್ಟು ಅಖಾಡಕ್ಕೆ ಇಳಿತಾ ಇದ್ದಾರೆ. ಹಾಗೆಯೇ ಇಲ್ಲೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿನ ಮೋಸದ ಜಾಲಕ್ಕೆ ಬಲಿಯಾಗಿ ವ್ಯಕ್ತಿಯೊಬ್ಬರು ಬರೋಬ್ಬರಿ ಹನ್ನೊಂದು ಲಕ್ಷ ರೂಪಾಯಿ ಕಳೆದುಕೊಂಡಿದ್ದಾರೆ. ಹಾಗಾದ್ರೆ ನಡೆದಿದ್ದೇನು? ತಾಯ್ತನದ ಸುಖ ನೀಡುವ ಗಂಡು ಬೇಕು ಅಂತ ಹೇಳಿ ಒಂದು ಜಾಹೀರಾತು ಬಿಡಲಾಗಿತ್ತು. Maharashtra ದ ಪುಣೆಯ ನಲವತ್ನಾಲ್ಕು ವರ್ಷದ ವ್ಯಕ್ತಿಯೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಜಾಹೀರಾತೊಂದನ್ನು ನೋಡಿದ್ದಾರೆ. ಅದರಲ್ಲಿ ತನ್ನನ್ನ ಗರ್ಭಿಣಿಯಾಗಿಸುವ ಪುರುಷನೋರ್ವ ಬೇಕು, ಆತನಿಂದ ಗರ್ಭಿಣಿಯಾದಲ್ಲಿ ಆತನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಕೊಡ್ತೀವಿ ಅನ್ನೋ ಆಮಿಷದೊಂದಿಗೆ ಜಾಹೀರಾತು ಬಿಡಲಾಗಿತ್ತು. ಇದನ್ನ ನಂಬಿ ಹೋದ ವ್ಯಕ್ತಿಯೊಬ್ಬ ಖದೀಮರು ಹಲವು ನೆಪಗಳನ್ನ ಹೇಳಿ ದೋಚಿದ್ದು ಆತನಿಂದ ಲಕ್ಷಗಟ್ಟಲೆ ಹಣ ವಸೂಲಿ ಮಾಡಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯಿಂದ ವಿಡಿಯೋ ಅಪ್ಲೋಡ್ ಆದ ನಂತರ ಘಟನೆ ಸಂಬಂಧಿಸಿದಂತೆ ಬನೇರ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಈ ಆನ್ಲೈನ್ ಜಾಹೀರಾತಿನಿಂದ ಮೋಸ ಹೋದ ಗುತ್ತಿಗೆದಾರರು ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ಈ ರೀತಿಯ ಪ್ರೆಗ್ನೆಂಟ್ ಜಾಬ್ ಜಾಹೀರಾತನ್ನ ನೋಡಿದ್ರು. ಅದರಲ್ಲಿ ಹಿಂದಿ ಭಾಷೆಯಲ್ಲಿ ಮಾತನಾಡುವ ಮಹಿಳೆಯೊಬ್ಬರು ಈ ವಿಡಿಯೋ ವೈರಲ್ ಮಾಡಿದ್ರು. ಇನ್ನು ಈ ವಿಡಿಯೋದಲ್ಲಿ ಮಹಿಳೆಯೊಬ್ಬರು ನನ್ನನ್ನ ಅಮ್ಮನಾಗಿ ಮಾಡುವ ನನಗೆ ತಾಯ್ತನದ ಖುಷಿ ನೀಡುವ ಪುರುಷನೋರ್ವ ಬೇಕು, ತಾನು ಆತನಿಗೆ ಇಪ್ಪತ್ತೈದು ಲಕ್ಷವನ್ನ ಕೊಡ್ತೀನಿ, ಅದರ ಜೊತೆಗೆ ಬೇರೆ ಏನೇ ಸಮಸ್ಯೆ ಇದ್ರೂ ಕೂಡ ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿ ಇದ್ ಈ ರೀತಿಯಾದಂತಹ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾರೆ. ಆತ ಹೇಗಿದ್ರೂ ಪರವಾಗಿಲ್ಲ, ಆತ ಯಾವ ಜಾತಿಯವನಾದ್ರೂ ಪರವಾಗಿಲ್ಲ, ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳಲಾಗಿದೆ. ಇನ್ನು ಈ ಕೆಲಸ ಮಾಡಲು ಆಸಕ್ತಿ ಇರುವವರು ಸಂಪರ್ಕಿಸುವಂತೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋದ ಜೊತೆಗೆ ಅವರ ದೂರವಾಣಿ ಸಂಖ್ಯೆಯನ್ನು ಕೂಡ ನೀಡಲಾಗಿತ್ತು. ಈ ದೂರವಾಣಿ ಸಂಖ್ಯೆಗೆ ಈ ಕಾಂಟ್ರಾಕ್ಟರ್ ಕರೆ ಮಾಡಿದ್ದಾರೆ. ಈ ವೇಳೆ ತಾನು ಪ್ರೆಗ್ನೆಂಟ್ ಜಾಬ್ ಸಂಸ್ಥೆಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿಕೊಂಡು ವ್ಯಕ್ತಿಯೊಬ್ಬರು ಕರೆ ಸ್ವೀಕರಿಸಿದ್ದಾರೆ. ನಂತರ ಮಹಿಳೆಯ ಜೊತೆ ವಾಸ ಮಾಡಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕಾಂಟ್ರಾಕ್ಟರ್ಗೆ ಹೇಳಿದ್ದಾರಂತೆ. ಇನ್ನು ಕಂಪನಿಯ ಜೊತೆ ನೋಂದಣಿ ಮಾಡಿಸ್ಕೊಳ್ಬೇಕು ಹಾಗೂ ಕಂಪನಿಯ ಗುರುತಿನ ಚೀಟಿಯನ್ನು ಕೂಡ ಪಡಿಬೇಕಾಗತ್ತೆ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಾದ ನಂತರ ಕೆಲ ದಿನಗಳಲ್ಲಿ ದೂರುದಾರನಿಂದ ಈ ಆರೋಪಿಗಳು ರಿಜಿಸ್ಟ್ರೇಷನ್ ಶುಲ್ಕ, ಗುರುತಿನ ಚೀಟಿಯ ಶುಲ್ಕ, ಪರಿಶೀಲನಾ ಶುಲ್ಕ, ಜಿಡಿಎಸ್, ಟಿಡಿಎಸ್ ಪ್ರೊಸೆಸಿಂಗ್ ಹಾಗೆ ಹೀಗೆ ಅಂತ ಹೇಳಿ ಬಹಳಷ್ಟು ಹಣ ವಸೂಲಿ ಮಾಡ್ತಾನೆ ಬಂದಿದ್ದಾರೆ ಅಂತ ಹೇಳಿ ಇದೀಗ ಈ ಒಂದು ದೂರಲ್ಲಿ ದಾಖಲಾಗಿರುವಂತದ್ದು. ಇದರಲ್ಲೂ ಕೂಡ ದೂರುದಾರರು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಇಷ್ಟೆಲ್ಲಾ ಮಾಹಿತಿಗಳನ್ನ ತಿಳಿಸಿದ್ದಾರೆ. ಇನ್ನು ದೂರುದಾರರಿಗೆ ಎಷ್ಟು ಆಮಿಷ ಒಡ್ಡಲಾಗಿತ್ತು ಅಂತಂದ್ರೆ, ಸೆಪ್ಟೆಂಬರ್ ಮೊದಲ ವಾರದಿಂದ ಅಕ್ಟೋಬರ್ ಇಪ್ಪತ್ತ್ ಮೂರರವರೆಗೆ ಅವರು ಒಟ್ಟು ಹನ್ನೊಂದು ಲಕ್ಷ ರೂಪಾಯಿಗೂ ಹೆಚ್ಚು ನೂರಕ್ಕೂ ಹೆಚ್ಚು ಸಣ್ಣ ಹಣ ವರ್ಗಾವಣೆಗಳನ್ನ ಮಾಡಿದ್ದಾರೆ. ಎಷ್ಟೊಂದು ಮೊತ್ತದ ಹಣವನ್ನ ಅವರು ಯುಪಿಐ ಹಾಗೂ ಐಎಪಿಎಸ್ ಮೂಲಕವೇ ಮಾಡಿದ್ದಾರೆ. ಆದ್ರೆ ಯಾವಾಗ ದೂರುದಾರರು ಅವರಿಗೆ ತಿರುಗಿ ಪ್ರಶ್ನೆ ಕೇಳ್ತಾರೋ ಅದೇ ಸಂದರ್ಭದಲ್ಲಿ ಮೋಸಗಾರರು ಅವರ ನಂಬರ್ ಕೂಡ ಬ್ಲಾಕ್ ಮಾಡಿದ್ದಾರಂತೆ. ಇದಾದ ನಂತರ ಅವರಿಗೆ ತಾನು ಮೋಸಕ್ಕೆ ಬಲಿಯಾಗಿರೋದು ತಿಳಿದು ಬಂದಿದೆ. ಇದಾದ ನಂತರ ಪೊಲೀಸರಿಗೆ ದೂರು ಕೂಡ ನೀಡಿದ್ದಾರೆ. ಇನ್ನು ಎಫ್ಐಆರ್ ಅಲ್ಲಿ ಇದೆಲ್ಲವೂ ಕೂಡ ದಾಖಲಾಗಿದೆ. ಈ ಮೋಸದ ಜಾಲದಲ್ಲಿ ಬಳಕೆಯಾದ ಮೊಬೈಲ್ ಫೋನ್ಗಳು, ಬ್ಯಾಂಕ್ ಖಾತೆಗಳ ಬಗ್ಗೆ ತನಿಖೆ ಕೂಡ ನಡೆಸಲಾಗ್ತಿದೆ ಅಂತೇಳಿ ಪೊಲೀಸ್ ಅಧಿಕಾರಿಯೊಬ್ಬರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾಗಳನ್ನ ಬಳಸಿಕೊಂಡು ವಂಚನೆ ಮಾಡುವವರು ಹಾಗೂ ಮೋಸ ಹೋಗಿ ಲಕ್ಷಾಂತರ ರೂಪಾಯಿಗಳನ್ನ ಕಳೆದುಕೊಳ್ಳುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚಾಗಿ ಸೈಬರ್ ಕ್ರೈಮ್ ಕೇಸ್ಗಳು ಕೂಡ ದಾಖಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಅಂತ್ಯದಿಂದಲೂ ಕೂಡ ಭಾರತದ ವಿವಿಧೆಡೆ ಈ ಮೋಸದ ಜಾಲಕ್ಕೆ ಅನೇಕರು ಬಲಿಯಾಗಿದ್ದಾರೆ ಅಂತ ಹೇಳಿ ಪುಣೆಯ ಸೈಬರ್ ತನಿಖಾ ಅಧಿಕಾರಿಯೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಹಲವು ಸಂದರ್ಭದಲ್ಲಿ ಸೈಬರ್ ವಂಚಕರು ಗರ್ಭಿಣಿ ಉದ್ಯೋಗ ಸೇವೆಯಂತೆ ಬೇರೆ ಬೇರೆ ರೀತಿಯಾದಂತಹ ನೆಪಗಳನ್ನ ಹೇಳಿಕೊಂಡು ಈ ಸಂಸ್ಥೆಗಳ ಹೆಸರಿನಲ್ಲಿ ಮಹಿಳೆಯರು ವಿಡಿಯೋಗಳ ಜೊತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಜಾಹೀರಾತುಗಳನ್ನ ನೀಡ್ತಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಎಚ್ಚರಾಗಿರಿ ಅಂತ ಹೇಳಿ ಇದೀಗ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮಹಿಳೆಯನ್ನ ಗರ್ಭಿಣಿಯಾಗಿಸಲು ನೇಮಕಗೊಂಡ ಪುರುಷರಿಗೆ ಲಕ್ಷ ಲಕ್ಷ ಹಣ ಕೊಡ್ತೀವಿ ಅಂತ ಹೇಳಿ ದೊಡ್ಡ ಮೊತ್ತವನ್ನ ನೀಡುವ ಆಮಿಷ ಒಡ್ಡುತ್ತಿದ್ದಾರೆ. ಈ ದೊಡ್ಡ ಮೊತ್ತದ ಹಣದ ಆಸೆಗೆ ಈ ಮೋಸದ ಜಾಹೀರಾತುಗಳಿಂದ ಆಕರ್ಷಿತರಾಗುವ ಬಲಿ ಪಶುಗಳು ನೋಂದಣಿ ಶುಲ್ಕಕ್ಕಾಗಿ ಹಣವನ್ನ ಪಾವತಿ ಮಾಡಲು ಮತ್ತು ನಂತರ ವೈದ್ಯಕೀಯ ಪರೀಕ್ಷೆಗಳು ಹಾಗೂ ಕಾನೂನು ವಿಧಿವಿಧಾನಗಳು ಅಥವಾ ಭದ್ರತಾ ಠೇವಣಿಗಳ ನೆಪದಲ್ಲಿ ದೊಡ್ಡ ಮೊತ್ತವನ್ನೇ ಪಾವತಿಸಬೇಕು ಅಂತ ಹೇಳಿ ಕೇಳ್ತಿದ್ದಾರಂತೆ. ಇನ್ನು ಜನರಿಂದ ಹಣ ಪಡೆದ ನಂತರ ವಂಚಕರು ಕಣ್ಮರೆಯಾಗ್ತಾರೆ. ಬಿಹಾರ ಮತ್ತು ಉತ್ತರ ಪ್ರದೇಶ ಮತ್ತು ಇತರೆ ರಾಜ್ಯಗಳ ಪೊಲೀಸರು ಇಂತಹ ಕೇಸ್ಗಳಲ್ಲಿ ಆರೋಪಿಗಳ ಬಂಧನ ಈಗಾಗಲೇ ಮಾಡ್ತಿದ್ದಾರೆ ಅಂತ ಹೇಳಿ ಸೈಬರ್ ಅಪರಾಧ ವಿಭಾಗದ ಅಧಿಕಾರಿಯೊಬ್ಬರು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಜಾಹೀರಾತು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಇರೋ ಫೇಕ್ ಐಡಿಗಳನ್ನ ನಂಬೋ ಮುನ್ನ ಪರಿಶೀಲಿಸಿ ನೀವು ಕೂಡ ಎಚ್ಚರವಾಗಿರಿ.